ಹಲೋ ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಗೆ ಸ್ವಾಗತ. ನೋಡಿ, ಇವತ್ತು ಎಲ್ಲ ಮನೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಚಿನ್ನಮ್ಮ. ಏನಪ್ಪ ವಿಶೇಷತೆ ಅಂದರೆ ನಮ್ಮ ಅಪ್ಪ ಅಮ್ಮ ಅವ್ರದ್ದು ಮೂವತ್ತನೇ ವೆಡ್ಡಿಂಗ್ ಆ್ಯನಿವರ್ಸರಿ. ಅದಕ್ಕೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಕೆಳಗಡೆ ನಮ್ಮ ಮಮ್ಮಿ ದೇವ್ರ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ಫುಲ್ ಬ್ಯುಸಿ.
ನನ್ನ ಮನೆ ದೇವರು.
ನಾನು ಬೇಡಿದ್ದೆಲ್ಲವನ್ನು ನನ್ನ ಬಾಳಲ್ಲಿ ನೀಡಿದೆ, ನನ್ನ ಯೋಚನೆ.
ಎಲ್ಲರೂ ಫುಲ್ ಬ್ಯುಸಿ ಆಗಿರೋದ್ರಿಂದ ಇವತ್ತು ತಿಂಡಿನ ನಮ್ಮಪ್ಪ ಮಾಡ್ತಾಯಿದ್ರು. ಎಲ್ಲರೂ ಮನೇಲೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಮನೇಲಂತೂ ನಮ್ಮಪ್ಪ ಮಾಡ್ತಾರೆ. ಅಂದರೆ ಮನೇಲಿ ತುಂಬ ಕೆಲಸ ಇದ್ದಾಗ ನೋಡಿ ನೀವೇ ಅವ್ರ ಅಡುಗೆ ಮಾಡೋ ರೀತಿ.
ಅವನನ್ನ ನೋಡಿದ್ರೆ ಸಾಧಾರಣವಾದ ಅಡಿಗೆ ಒಂಥರ ಕಾಣಿಸ್ತಿಲ್ಲ. ಅವನು ಒಂದೊಂದು ನೋಟದಲ್ಲೂ ಒಂದೊಂದು ಅರ್ಥ ಇದೆ. ಅಮ್ಮ, ಯಾವ್ದೋ ಒಂದ್ ಸತ್ಯ ನನ್ನಿಂದ ಮುಚ್ಚಿಡ್ತಾ ಇದ್ಯಾ? ಅದೇನು ಹೇಳಮ್ಮ, ಹೇಳಮ್ಮ.
ಬರೀ ಇಂಥದೆಯಾ?
ಮೊದಲು ಸಂತೋಷವಾಗಿರೋದು, ಹ್ಮ್ ಲೈಫನ್ನ ಸೀರಿಯಸ್ ಆಗಿ ತಗೊಳ್ಳದೆ ಊಟ ವೇಸ್ಟ್ ಮಾಡಬಾರ್ದು, ಕಷ್ಟಪಟ್ಟು ದುಡಿಬೇಕು, ಒಂದು ಟೈಮ್ ಪಾಸಿಗೆ ಚೆನ್ನಾಗಿರ್ಬಾರ್ದು, ನಮ್ಮ ಮನೆ ಹೇಗಿರ್ಬೇಕು ಅದನ್ನ ಜೊತೆ ಚೆನ್ನಾಗಿರ್ಬೇಕು.
ಮತ್ತೆ ಅಲ್ಲಿಂದ ಸೀದಾ ಸ್ವಲ್ಪ ನಗರ ಕೆಲಸ ಇತ್ತು, ಹೋಗಿದ್ದೆ. ತಾಲೂಕು ಆಫೀಸ್ ಹತ್ರ ನಮ್ಮ ದೇವು ಸಿಕ್ಕಿದವನನ್ನು ಮಾತಾಡ್ಸ್ಕೊಂಡು ಹಂಗೆ ಹೋದೆ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಫ್ರೆಂಡ್ಸ್, ನಮ್ಮ ಡ್ಯಾಡಿ ಮಮ್ಮಿನ ಫೋಟೋ ಶೂಟು ಕರ್ಕೊಬಂದಿದ್ದೆ, ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಲಿ ಅಂತ ನಮ್ಮ ಮಮ್ಮಿಗೆ ಹೂ ತಗೊಂಡು ಕೊಟ್ಟೆ. ಹಂಗೆ ನಮ್ಮ ಮಮ್ಮಿನ ಮುಡ್ಕೊಂಡು ಇವಾಗ ಫೋಟೋ ಶೂಟ್.
ಫೋಟೋಗ್ರಾಫರಿ ಕಾಣ್ತಾ ಇಲ್ಲ, ಎಲ್ಲಿ?
ಇನ್ನೊಂದು.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರಿಮಾತೇಕೆ.
ಹೊಸ ಭಾಷೆಯಿದು, ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ನಗುವ ನಯನ ಮಧುರ ಮೌನ
ಮಿಡಿವ
ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫೋಟೋ ಶೂಟೆಲ್ಲ ಮುಗಿಸಿ ಮನೆ ಹತ್ರ ಬಿಟ್ಬಿಟ್ಟು ನಮ್ಮ ಬ್ರೋ ಫೋನ್ ಮಾಡಿದರು, ಭಗೀರಥ ಜಯಂತಿ ಇದೆ ಬನ್ನಿ ಅಂತ. ಅದಕ್ಕೆ ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬಂದ ತಕ್ಷಣ ಹಂಗೆ ರಥ ಹತ್ರ ಹೋಗಿ ಹಂಗೆ ಒಂದು ಸೆಲ್ಫಿ ಹಿಡ್ಕೊಂಡೆ. ನೋಡಿ ಕಾಣಿಸ್ತಾ ಇದೆ, ಫುಲ್ ಗ್ರ್ಯಾಂಡಾಗಿ ಮಾಡಿದ್ರಿ. ಎಲ್ಲಪ್ಪ ಅಂದರೆ ಇದು ಹಂಚವಾಡಿ. ಹಂಗೇನೆ ಹೋದ್ಮೇಲೆ ನಾವು ಬಿಡ್ತೀವ, ನಮ್ಮದು ಒಂದೆರಡು ಸ್ಟೆಪ್ ಇರಲಿ ಅಂತ ನಾವು ಹಂಗೆ ಡ್ಯಾನ್ಸ್ ಹಾಕ್ತಿದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಬ್ರದರ್ಸ್ ಜೊತೆ ಹಂಗೆ ಒಂದು ಫೋಟೋ ವೀಡಿಯೋಸ್ ಮಾಡಿಕೊಂಡು ನೋಡಿ ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ದೀನಿ.
ಇವತ್ತಿನ ಬ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friend, bye, good night.